ಪತ್ರ ಬರೆದಿದ್ದಾರೆ. ಸೊ ಇದಕ್ಕೆ ನಿಮ್ಮ ಪಕ್ಷದವರೆಲ್ಲ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಅಮ್ಮ, ಬೆಂಗಳೂರು ಈಗಲೇ ಸಾಕಷ್ಟು ಬೆಳೆದಿದೆ. ನನ್ನ ಪ್ರಕಾರ ಈಗೇನು ಬೆಂಗಳೂರು ಸುತ್ತಮುತ್ತ ಅಪಾರ್ಟ್ಮೆಂಟ್ಸ್ ಕಟ್ತಾ ಇದ್ದಾರಲ್ಲ, ಅವೆಲ್ಲ ಕೂಡಲೇ ಸ್ಟಾಪ್ ಮಾಡಿ ಅಂತಕ್ಕಂಥದ್ದೇ ನನ್ನದೇ ಉದ್ದೇಶ. ಕಾವೇರಿ 5th stage ನೀರನ್ನು ಕೂಡ ಕೊಡೋಕ್ಕಾಗ್ತಾ ಇಲ್ಲ, UGD ಕೊಡೋಕ್ಕಾಗ್ತಾ ಇಲ್ಲ, ಕಾವೇರಿ ಕೊಡೋಕ್ಕಾಗ್ತಾ ಇಲ್ಲ, ಎಲೆಕ್ಟ್ರಿಸಿಟಿ ಕೊಡೋಕ್ಕಾಗ್ತಾ ಇಲ್ಲ, ರೋಡ್ ಕೊಡೋಕ್ಕಾಗ್ತಾ ಇಲ್ಲ, ರಾಜಕಾಲುವೆ ಕೊಡೋಕ್ಕಾಗ್ತಾ ಇಲ್ಲ. ಬೆಂಗಳೂರು ಸುತ್ತಮುತ್ತ ಬರೀ ಅಪಾರ್ಟ್ಮೆಂಟ್ಸ್ಗಳೇ ಬೆಳೀತಾ ಇರೋದ್ರಿಂದ ಬೆಂಗಳೂರು ಹೊರತುಪಡಿಸಿ 10-15 ಕಿಲೋಮೀಟ್ರ್ ದೂರ ಎಲ್ಲರ ಫೆಸಿಲಿಟೀಸ್ ಕೊಟ್ಟು ಮಾಡಿ ಅಂತಕ್ಕಂಥದ್ದು ನನ್ನ ಮನವಿ.
ಈ ಬಗ್ಗೆ DCM ಅವ್ರ ಗಮನಕ್ಕೆ ಯಾರು ತಂದಿದ್ದೀರಾ?
ತಂದಿದ್ದೀನಿ. ಮುಖ್ಯಮಂತ್ರಿಗಳು ಸಭೆ ಬೆಂಗಳೂರದ್ದು ಗ್ರೇಟರ್ ಬೆಂಗಳೂರು ಸಭೆ ಕರೆದಾಗಲೂ ಕೂಡ ಅದನ್ನು ಮೆನ್ಷನ್ ಮಾಡಿದ್ದೀನಿ. ಈಗ ನನ್ನ ಕಾನ್ಸ್ಟಿಟ್ಯೂಯೆನ್ಸಿಲೇ 2000 3000 ಒಂದೊಂದು ಅಪಾರ್ಟ್ಮೆಂಟ್ಸ್ ಬರ್ತಾಯಿದೆ. ನಾವು ಕಾವೇರಿ ನೀರು ಕೊಡೋಕ್ಕಾಗ್ತಾ ಇಲ್ಲ, ಈವನ್ 5th stage ಬಂದರೂ ಕೊಡೋಕ್ಕಾಗ್ತಾ ಇಲ್ಲ, ರಸ್ತೆ ಮಾಡೋಕ್ಕಾಗ್ತಾ ಇಲ್ಲ, UGD ಮಾಡೋಕ್ಕಾಗ್ತಾ ಇಲ್ಲ, ರಾಜಕಾಲುವೆ ಮಾಡೋಕ್ಕಾಗ್ತಾ ಇಲ್ಲ. ಈ ಥರ ಇದೆ. ಅದೆಲ್ಲ ಗಮನಕ್ಕೂ ತಂದಿದ್ದೀನಿ, ಉಪಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀನಿ. ಎಲ್ಲ
ಬೆಂಗಳೂರಿನ ರಸ್ತೆಗಳ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ ಸರ್, ನಿಮ್ಮ ಕ್ಷೇತ್ರದ ರಸ್ತೆಗಳು ಏನು?
ಈ ಬೆಂಗಳೂರು ಸಾಕಷ್ಟು ಅನುದಾನವನ್ನು ಕೂಡ ಕೊಡ್ತಾ ಇದ್ದಾರೆ. ಎಲ್ಲ ಮೇಜರ್ ರೋಡ್ಗಳು ಕೂಡ ಡಾಂಬರೀಕರಣ ಮಾಡ್ತಕ್ಕಂಥದ್ದಕ್ಕೆ ಸುಮಾರು 650 ಕೋಟಿ ಮೇಲ್ಗಡೆ ಆಗಿದೆ. ಈಗ ಮುಖ್ಯಮಂತ್ರಿಗಳು ಕೂಡ ವಾರ್ಡ್ ರಸ್ತೆಗೆ 50-50 ಕೋಟಿ ಕೂಡ ಇನ್ನೊಂದು 2-3 ದಿವಸದಲ್ಲಿ ಬಿಡುಗಡೆ ಕೂಡ ಮಾಡ್ತಾ ಇದ್ದಾರೆ. ವೈಟ್ ಟಾಪಿಂಗ್ ಕೂಡ ಆಗ್ತಾ ಇದೆ. ಕಂಟಿನ್ಯೂ ಸತತ ಮಳೆ ಬರ್ತಾ ಇರೋದ್ರಿಂದ ಯಾರೂ ಕೂಡ ಅದನ್ನು ಮಾಡೋಕ್ಕಾಗ್ತಾ ಇಲ್ಲ. ಈಗ ಮಳೆ ಕಂಟಿನ್ಯೂ ನಿಂತರೆ 10-15 ದಿವಸದಲ್ಲಿ ಎಲ್ಲ ರಸ್ತೆಗಳನ್ನು ಕೂಡ ಡಾಂಬರೀಕರಣ ಮಾಡ್ತಕ್ಕಂಥದ್ದು, ಪ್ಯಾಚ್ ಮಾಡ್ತಕ್ಕಂಥದ್ದು ಕೂಡ ಕಂಪ್ಲೀಟ್ ಆಗ್ತದೆ.
ಬಿಜೆಪಿ.